ನಮಸ್ಕಾರ ಎಲ್ರಿಗೂ, Joys of Malenadu ಚಾನೆಲ್ಗೆ ತಮಗೆಲ್ರಿಗೂ ಸ್ವಾಗತ. ಬೇಸಿಗೆಯಲ್ಲಿ ತುಂಬ ಬಿಸಿಲಿರುವಾಗ ನಮ್ಮ ಹಳ್ಳಿ ಕಡೆ ಮನೆಯಲ್ಲೇ ಬಹಳ ಆರೋಗ್ಯಕರವಾಗಿ ಪಾನಕಗಳನ್ನು ಮಾಡ್ತೀವಿ. ನಾನಿವತ್ತು ಮನೆಯಲ್ಲಿರುವಂತಹ ಪದಾರ್ಥಗಳನ್ನೇ ಬಳಸ್ಕೊಂಡು ಬಹಳ ಸುಲಭವಾಗಿ ಹಾಗೆಯೇ ತುಂಬ ಹೆಲ್ದಿಯಾಗಿ ಮಾಡಿಕೊಳ್ಳುವಂತಹ ಎರಡು ರೀತಿಯ ಪಾನಕಗಳನ್ನು ಮಾಡ್ತಾ ಇದ್ದೀನಿ. ಮೊದಲು ಅಕ್ಕಿಯಿಂದ ಹೇಗೆ ಮಾಡೋದು ನೋಡೋಣ. ನಾನಿಲ್ಲಿ ಒಂದು ಲೋಟದಷ್ಟು ಪಾನಕ ಮಾಡ್ತಾ ಇರೋದ್ರಿಂದ ಎರಡು ಸ್ಪೂನ್ನಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ನಾವು ಪ್ರತಿದಿನ ಊಟಕ್ಕೆ ಬಳಸುವಂಥ ಯಾವುದೇ ಅಕ್ಕಿನಾದರೂ ತೊಗೊಳ್ಬೋದು. ಈ ಅಕ್ಕಿನ ಚೆನ್ನಾಗಿ ತೊಳೆದು ನೀರನ್ನೆಲ್ಲ ಬಸ್ತಿಟ್ಕೋಬೇಕು. ಇನ್ನು ಸ್ಟೋವ್ ಹಚ್ಚಿ ಮೀಡಿಯಂ ಫ್ಲೇಮಲ್ಲಿಟ್ಟು ನಾನೊಂದು ಪ್ಯಾನ್ ಇಟ್ಟಿದ್ದೀನಿ. ಇದಕ್ಕೆ ನಾವು ತೊಳೆದಿಟ್ಕೊಂಡಿರುವಂಥ ಅಕ್ಕಿಯನ್ನು ಹಾಕಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಮನೇಲಿ ಜಾಸ್ತಿ ಜನ ಇದ್ದರೆ ಒಂದು ನಾಲ್ಕೈದು ಸ್ಪೂನಷ್ಟು ಅಕ್ಕಿ ತೊಗೋಬೇಕು. ಇಲ್ಲಿ ಒಂದು ಲೋಟ ಜ್ಯೂಸಿಗಾಗುವಷ್ಟು, ಹಾಗಾಗಿ ನಾನು ಎರಡು ಸ್ಪೂನಷ್ಟೇ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಹುರಿದಾದ ಮೇಲೆ ಒಂದು ಪರಿಮಳ ಬರೋಕ್ಕೆ ಶುರುವಾಗುತ್ತೆ, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಇಷ್ಟಾದರೆ ಸಾಕು. ಈಗ ಸ್ಟೋವ್ ಆಫ್ ಮಾಡಿ ನಾನು ಈ ಅಕ್ಕಿನ ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಡ್ತೀನಿ. ಇನ್ನಿದಕ್ಕೆ ಎರಡು ಸ್ಪೂನಷ್ಟು ನಾನು ತೆಂಗಿನಕಾಯಿ ತುರಿಯನ್ನು ತೊಗೊಂಡಿದ್ದೀನಿ. ಇಲ್ಲಿ ನೀವು ಕೊಕೊನಟ್ ಪೌಡರ್ ಇದ್ದರೆ ಅದನ್ನು ಬಳಸ್ಬೋದು ಅಥವಾ ತೆಂಗಿನ ತುರಿಯನ್ನು ಕೂಡ ಬಳಸ್ಬೋದು. ಈಗ ನಾನು ಒಂದು ಮಿಕ್ಸಿ ಜಾರಿಗೆ ತಣ್ಣಗಾಗಿರುವಂಥ ಅಕ್ಕಿಯನ್ನು ಹಾಕ್ಕೊಂಡಿದ್ದೀನಿ, ಹಾಗೆಯೇ ತೆಂಗಿನಕಾಯಿ ತುರಿಯನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ಒಂದು ಏಲಕ್ಕಿಯನ್ನು ಸಿಪ್ಪೆ ಸಮೇತ ಇದಕ್ಕೆ ಹಾಕ್ತಾ ಇದ್ದೀನಿ. ಇನ್ನು ಪಾನಕ ಅಂದರೆ ನಾವು ಸಿಹಿಗೆ ಬೆಲ್ಲವನ್ನೇ ಬಳಸಬೇಕು. ನಾನಿಲ್ಲಿ ಎರಡು ಸ್ಪೂನಷ್ಟು ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಸಿಹಿಗೆ ಅನುಗುಣವಾಗಿ ಬೆಲ್ಲವನ್ನು ಹೆಚ್ಚು ಅಥವಾ ಕಮ್ಮಿ ಮಾಡ್ಕೋಬಹುದು. ಇವಾಗ ಇದನ್ನೆಲ್ಲ ಹಾಗೇನೆ ನೀರು ಹಾಕದೆ ಸ್ವಲ್ಪ ಡ್ರೈ ಆಗಿನೇ ಪುಡಿ ಮಾಡ್ಕೋಬೇಕು. ಯಾಕೆಂದರೆ ಇದರಲ್ಲಿ ಅಕ್ಕಿ ಎಲ್ಲ ಇರೋದ್ರಿಂದ ಒಂದ್ಸಲ ಪುಡಿ ಮಾಡಿಕೊಂಡ್ರೆ ಆಮೇಲೆ ಇದನ್ನು ರುಬ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಈಗ ನಮಗೆ ಅಗತ್ಯವಿರುವಷ್ಟು ಸ್ವಲ್ಪ ನೀರು ಹಾಕಿ ಇದನ್ನು ಸ್ವಲ್ಪ ಜಾಸ್ತಿನೇ ಗ್ರೈಂಡ್ ಮಾಡ್ಕೋಬೇಕು. ಇಷ್ಟು ಗ್ರೈಂಡ್ ಆಗಿದೆ. ಇದೀಗ ಸ್ವಲ್ಪ ದಪ್ಪ ಇರ್ತದೆ. ನಾವು ಅದನ್ನು ಪಾನಕದ ಹದಕ್ಕೆ ತಂದ್ಕೋಬೇಕಂದ್ರೆ ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕು. ಇನ್ನು ಒಂದು ಪಾತ್ರೆಗೆ ಇದನ್ನು ಫಿಲ್ಟ್ರ್ ಮಾಡ್ಕೋಬೇಕು. ಹೀಗೆ ಒಂದು ಪಾತ್ರೆಗೆ ಫಿಲ್ಟ್ರ್ ಮಾಡಿದ ಮೇಲೆ ಇದರಲ್ಲಿ ಸ್ವಲ್ಪ ತರಿತರಿಯಾಗಿ ಇರ್ತದೆ. ಇದನ್ನೆಲ್ಲ ನೀಟಾಗಿ ಒತ್ತಿ ಸೋಸ್ಕೊಂಡು ಮತ್ತೆ ಸ್ವಲ್ಪ ನೀರು ಸೇರಿಸ್ಕೊಂಡು ಮತ್ತೆ ಅದನ್ನು ಮಿಕ್ಸ್ ಮಾಡಿಕೊಂಡು ಫಿಲ್ಟ್ರ್ ಮಾಡ್ಕೋಬೋದು. ಇಷ್ಟಾದರೆ ಬಹಳ ರುಚಿಯಾದ ಅಕ್ಕಿ ಪಾನಕ ರೆಡಿಯಾಯಿತು. ತುಂಬ ಬಿಸಿಲಿದ್ದಾಗ ಮನೆಗೆ ಯಾರಾದರೂ ಗೆಸ್ಟ್ ಬಂದರು ಅಂದಾಗ ತಕ್ಷಣಕ್ಕೆ ನಾವೇನಾದರೂ ತಂಪಾಗಿ ಕುಡಿಯೋಕೆ ಕೊಡಬೇಕು ಅಂದಾಗ ಈ ರೀತಿ ಅಕ್ಕಿ ಪಾನಕವನ್ನು ಟ್ರೈ ಮಾಡಬಹುದು. ಇದೇ ರೀತಿ ಬಹಳ ಈಸಿಯಾಗಿ ಇನ್ನೊಂದು ಪಾನಕವನ್ನು ಹೇಗೆ ಮಾಡೋದು ನೋಡೋಣ. ನಾನಿಲ್ಲಿ ಸ್ವಲ್ಪ ಅವಲಕ್ಕಿ ತೊಗೊಂಡಿದ್ದೀನಿ. ಈ ಅವಲಕ್ಕಿಯನ್ನು ಹುರಿಯೋದೇನು ಬೇಡ, ನೀಟಾಗಿ ಇದನ್ನು ಸ್ವಲ್ಪ ತೊಳಿಬೇಕು, ಧೂಳೆಲ್ಲ ಇರ್ತದೆ. ಹಾಗಾಗಿ ಇದನ್ನು ತೊಳೆದು ನಾನು ನೇರವಾಗಿ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇನ್ನು ಇದಕ್ಕೂ ಕೂಡ ನಾವು ಸ್ವಲ್ಪ ತುರಿದಿರುವಂಥ ತೆಂಗಿನ ತುರಿನ ಹಾಕ್ಕೋಬೇಕು. ನಾನಿಲ್ಲಿ ಎರಡು ಸ್ಪೂನ್ ತೆಂಗಿನ ತುರಿಯನ್ನು ಹಾಕು ಹಾಕಿದ್ದೀನಿ. ಇದಕ್ಕೆ ನೀವು ಕೊಕೊನಟ್ ಪೌಡರನ್ನು ಕೂಡ ಬಳಸ್ಬೋದು. ಇನ್ನಿದಕ್ಕೆ ಒಂದು ಏಲಕ್ಕಿಯನ್ನು ಸಿಪ್ಪೆ ಸಮೇತ ಹಾಕಿದ್ದೀನಿ. ಜೊತೆಗೆ ಸಿಹಿಗೆ ನಾನಿಲ್ಲಿ ಎರಡು ಸ್ಪೂನ್ನಷ್ಟು ಬೆಲ್ಲವನ್ನು ಹಾಕ್ಕೊಂಡಿದ್ದೀನಿ. ನಾವೆಲ್ಲ ಚಿಕ್ಕವರಿರುವಾಗ ಮನೆಯಲ್ಲಿ ರೆಡಿ ಬಾಟಲ್ ಜ್ಯೂಸ್ಗಳನ್ನೆಲ್ಲ ತರ್ತಿದ್ದಿದ್ದು ಬಹಳನೇ ಕಮ್ಮಿ. ಬೇಸಿಗೆಯಲ್ಲಿ ಇಂಥದೇ ಏನಾದರೂ ಪಾನಕಗಳನ್ನು ಮಾಡಿಕೊಡ್ತಿದ್ರು. ಈಗ ಈ ಅವಲಕ್ಕಿ ಪಾನಕಕ್ಕೆ ನಾವು ನೇರವಾಗಿ ಸ್ವಲ್ಪ ನೀರನ್ನು ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ನಾನಿಲ್ಲಿ ಮಾಡ್ಕೊಂಡಿದ್ದೀನಿ. ಇದು ಇಷ್ಟು ದಪ್ಪ ಇದೆ. ಇದಕ್ಕೆ ನಮಗೆ ಪಾನಕ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ಫಿಲ್ಟ್ರ್ ಮಾಡೋದೇನು ಬೇಡ, ಅವಲಕ್ಕಿ ಆಗಿರೋದ್ರಿಂದ ಇದು ತುಂಬ ನೀಟಾಗಿಯೇ ಗ್ರೈಂಡ್ ಆಗಿರುತ್ತೆ. ಈಗ ಅವಲಕ್ಕಿ ಪಾನಕ ರೆಡಿ ಆಯಿತು. ಈ ಎರಡೂ ಪಾನಕಗಳನ್ನು ನಾವು ಐದು ಹತ್ತು ನಿಮಿಷದಲ್ಲೇ ರೆಡಿ ಮಾಡ್ಕೊಳ್ಬಹುದು. ಇದನ್ನು ಒಂದು ಹತ್ತು ನಿಮಿಷ ಫ್ರಿಜ್ಜಲ್ಲಿಟ್ಟು ಅಥವಾ ಐಸ್ ಕ್ಯೂಬ್ ಇದ್ದರೆ ಅದನ್ನು ಸೇರಿಸ್ಕೊಂಡು ಕುಡಿಬಹುದು. ಬೇಸಿಗೆಯಲ್ಲಿ ಮಾಡುವಂತಹ ನಮ್ಮ ಮಲ್ನಾಡ್ ಶೈಲಿಯ ಅಕ್ಕಿ ಮತ್ತು ಅವಲಕ್ಕಿಯ ಪಾನಕಗಳು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಶೇಷದ ಜೊತೆ ಸಿಗೋಣ. ಶುಭವಾಗಲಿ, ನಮಸ್ಕಾರ.